ಶ್ರೀ ಗುರುಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಇವರು ಕುಷ್ಟಗಿ ನಗರದ ಬಸ್ ಸ್ಟ್ಯಾಂಡ್ ಹಿಂದುಗಡೆ ಹಾಕಿರುವ ಭವ್ಯವಾದ ರಂಗಸಜ್ಜಿಕೆಯಲ್ಲಿ ಕಿವುಡ ಮಾಡಿದ ಕಿತಾಪತಿ ಸಂಪೂರ್ಣ ಕಾಮಿಡಿ ನಾಟಕ ಪ್ರದರ್ಶನಗೊಳ್ಳಲಿದ್ದು, ಈ ನಾಟಕದಲ್ಲಿ ರಂಗಭೂಮಿಯ ಹಾಸ್ಯ ಚತುರ ಕಾಮಿಡಿ ಕಿಲಾಡಿ ಸೀಸನ್ ನಾಲ್ಕರ ಮತ್ತು ಸಿಕೆಪಿಎಲ್ ವಿನ್ನರ್ ಹಾಗೂ ಚಲನಚಿತ್ರ ನಟರಾದ ಹರೀಶ್ ಹಿರಿಯೂರು ಇವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಕಂಪನಿಯ ಕೊನೆಯ ನಾಟಕ ಕೇವಲ ಎರಡು ದಿನಗಳು ಮಾತ್ರ. ಒಟ್ಟು ನಾಲ್ಕು ಪ್ರಯೋಗಗಳು, ಮಧ್ಯಾಹ್ನ ಮೂರು ಹದಿನೈದಕ್ಕೆ ಹಾಗೂ ಸಾಯಂಕಾಲ ಆರು ಮೂವತ್ತಕ್ಕೆ. ಇಂದು ಶನಿವಾರ ಮತ್ತು ನಾಳೆ ಭಾನುವಾರ ಮಾತ್ರ. ಕೇವಲ ಎರಡು ದಿನಗಳು ಮಾತ್ರ. ಎಲ್ಲರೂ ನಾಟಕವನ್ನು ವೀಕ್ಷಿಸಿ ಮುಂದಿನ ಊರಿಗೆ ನಮ್ಮನ್ನು ನಗುನಗುತ ಕಳುಹಿಸಿಕೊಡಿ ಎಂದು ಶ್ರೀ ಗುರುಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಮಾಲೀಕರಾದ ಪಂಚಾಕ್ಷರಿ ಹೂಗಾರ್ ಕೇಳಿಕೊಂಡಿದ್ದಾರೆ. Bhimasenarao Kulkarni, G M News, Kushtagi.